ಇವತ್ತು ಹಿಂಗಾಕತಿ ಅಂತಂದು ನಾವು ಅನ್ಕೊಂಡಿದ್ದಿಲ್ಲ. ಶರಣ್ರಿ ಎಲ್ಲ ಮಸ್ತ್ ಮಂದಿಗೆ, ವಿಲೇಜ್ ಕ್ಯಾಂಪ್ನ ಮೂರನೇ ದಿನಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾವು ಬೆಳಗ್ಗಿನ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಸೀದಾ ಹೋಗಿ ಯೋಗಕ್ಕೆ ಅಟೆಂಡ್ ಆದ್ವಿ. ಯೋಗಾನ ಇವತ್ತ ನಮ್ಮ ದೋಸ್ತ ಮಾಡಿಸಿದ್ದ. ಯೋಗ ಎಲ್ಲ ಮುಗಿಸ್ಕೊಂಡು ಸೀದಾ ಹೋಗಿ ಒಂದು ಕಪ್ ಚಾ ಕುಡ್ಕೊಂಡು ನಾವು ಊರಾಗ ಹೋಗಕ ನಿಂತ. ಯಾಕಪ್ಪ ಅಂತಂದ್ರ ಇವತ್ತಿನ ನಮ್ಮ ಶ್ರಮದಾನ ಊರೊಳಗ ಮಾಡೋದಿತ್ತು. ಮುಗಿಸ್ಕೊಂಡು ನಾವು ಸೀದಾ ಶಾಲೆಗೆ ಹೋಗಿ ನಾಷ್ಟ ಮಾಡಕ್ ಕುಂತ್ವಿ. ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ರೂಮಿಗೆ ಹೋದ್ರೆ ನಾವು ಬೇರೆ ರೂಮ್ಗೆ ಶಿಫ್ಟ್ ಆಗೋ ಪರಿಸ್ಥಿತಿ ನಮಗೆ ಬಂದಿತ್ತು. ಮತ್ತೆ ಬೇರೆ ರೂಮ್ಗೆ ಹೋಗಿ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಳೋ ಅಷ್ಟೊತ್ತಿಗೆ ನಮಗಂತೂ ಸಾಕು ಸಾಕಾಗಿ ಹೋತು. ಇವತ್ತಿನ ಚರ್ಚಾ ಕಾರ್ಯಕ್ರಮ ಇಲ್ಲ ಅಂತಂದು ಎಲ್ಲರೂ ಸಂಜೆ ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ರೆಡಿ ಆಗಾಕತ್ತಿದ್ರು. ಆಮೇಲೆ ನಾವೆಲ್ಲ ರೆಡಿಯಾಗಿ ಮುಂದಿನ ಕಾರ್ಯಕ್ರಮಕ್ಕೆ ಹೊಂಟ್ವಿ.
ಕೆಲಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಬಾ.
ಇವತ್ತು ನಮಗಿರೋ ಉಪನ್ಯಾಸದ ವಿಷಯ ಯಾವ್ದಪ್ಪ ಅಂತಂದ್ರೆ ಗ್ರಾಮೀಣ ಜೀವನ ಮತ್ತು ವಿದ್ಯಾರ್ಥಿಗಳು. ಇದ್ರ ಬಗ್ಗೆ ಇವತ್ತು ಬಂದಿರೋ ಉಪನ್ಯಾಸಕರು ಬಾರಿ ಮಸ್ತಾಗಿ ಹೇಳಿದ್ರು. ಇವತ್ತ ಎಲ್ಲ ಹುಡುಗರು ಬಹಳ ಹುರುಪಿಗೆದ್ದಿದ್ರು ಅಂತಂದು ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮನ ಬಹಳ ಲಘುನ ಚಾಲೂ ಮಾಡಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್, ಒಂದು ಕಮೆಂಟ್, ಜಾಸ್ತಿ ಶೇರ್ ಮಾಡಿಬಿಡ್ರಿ. ಹಂಗೆ ನಮ್ಮ ಅಕೌಂಟ್ನ ಫಾಲೋ ಆಗ್ರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾಳೆ ವಿಡಿಯೋದಾಗ. ಅಲ್ಲಿವರೆಗೂ ನಿಮಗೆಲ್ಲ ಸಲಾಮ್.